ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು ಒಳ್ಳೆ ಕ್ರೀಮ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಕ್ರೀಮ್ ನಾನು ಒಂದು ಮೂರು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ. ನನಗಂತೂ ಬೆಸ್ಟ್ ರಿಸಲ್ಟ್ ಕೊಟ್ಟಿದೆ. ಹಾಗೆಯೇ ಈ ಕ್ರೀಮ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಕ್ರೀಮು ನಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಇರ್ಬೋದು, ಮತ್ತು ನಮ್ಮ ಸ್ಕಿನ್ನು ಸುಕ್ಕಟ್ಟಂಗಾಗಿರುತ್ತಲ್ಲ, ಅದಕ್ಕೂ ಕೂಡ ಒಂದು ಒಳ್ಳೆ ಕ್ರೀಮ್ ಅಂತ ಹೇಳ್ಬೋದು. ಹಾಗೆಯೇ ಪಿಂಪಲ್ಸ್ ಕೂಡ ಆಗಿದ್ರೂ ಇದು ಅದ್ರ ಕಲೆನ ರಿಮೂವ್ ಮಾಡೋಕ್ಕೆ ಬೆಸ್ಟ್ ಅಂತ ಹೇಳ್ಬೋದು ಈ ಕ್ರೀಮ್ನ. ಹಾಗೆಯೇ ಈ ಕ್ರೀಮ್ ಮಾಡೋಕ್ಕೆ ಫಸ್ಟು ರೋಸ್ ವಾಟರ್ ತೊಗೋತಿದ್ದೀನಿ. ರೋಸ್ ವಾಟರ್ನ ಇಲ್ಲಿ ಎರಡು ಸ್ಪೂನ್ ಹಾಕ್ಕೋತಿದ್ದೀನಿ. ರೋಸ್ ವಾಟರ್ ನಮ್ಮ ಸ್ಕಿನ್ಗೆ ತುಂಬ ಅಂದರೆ ತುಂಬಾ ಬೆಸ್ಟು ಅಂತ ಹೇಳ್ಬೋದು. ಹಾಗೆಯೇ ಇದರಲ್ಲಿ ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ನಮ್ಮ ಸ್ಕಿನ್ನ ತುಂಬ ಹೈಡ್ರೇಟ್ ಆಗಿರುತ್ತೆ. ಹಾಗೆಯೇ ನಮ್ಮ ಸ್ಕು ಸ್ಕಿನ್ನ ಸ್ಮೂತಾಗಿ ಕೂಡ ಇಡುತ್ತೆ ಅಂತ ಹೇಳ್ಬೋದು. ನಾವು ಇಲ್ಲಿ ರೋಸ್ ವಾಟರ್ನ ಟೋನರಾಗಿ ಕೂಡ ಯೂಸ್ ಮಾಡ್ಬೋದು ನಮ್ಮ ಫೇಸ್ಗೆ. ಹಾಗೆಯೇ ನಾನಿಲ್ಲಿ ಪತಂಜಲಿಯವರ ಆಲೋವೆರಾ ಜೆಲ್ ಯೂಸ್ ಮಾಡ್ತಾಯಿದ್ದೀನಿ. ಆಲೋವೆರಾ ಜೆಲ್ ನಮ್ಮ ಸ್ಕಿನ್ನ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಮತ್ತು ನಮ್ಮ ಚರ್ಮ ಏನಾದರೂ ಸೊಕ್ಕು ಕಟ್ಟಂಗಾಗಿದ್ರೆ ಅದನ್ನು ಕೂಡ ರಿಮೂವ್ ಮಾಡುತ್ತೆ. ಹಾಗೆಯೇ ಪಿಗ್ಮೆಂಟೇಷನ್ ಇದ್ದರೆ ಅದನ್ನು ರಿಮೂವ್ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆಯೇ ನಮ್ಮ ಸ್ಕಿನ್ನು ಬ್ರೈಟ್ನ ಬ್ರೈಟ್ನೆಸ್ ಕೂಡ ಇದು ಕೊಡುತ್ತೆ ಯೂಸ್ ಮಾಡೋದ್ರಿಂದ ರೋಸ್ ವಾಟರ್ನ. ಹಾಗೆ ನಾನಿಲ್ಲಿ ಗ್ಲಿಸರಿನ್ ಯೂಸ್ ಮಾಡ್ತಿದ್ದೀನಿ. ಗ್ಲಿಸರಿನ್ ನಮ್ಮ ಸ್ಕಿನ್ನ ಅದೇನು ಮಾಡುತ್ತೆ, ಡೀಪ್ಲಿ ನರಿಷ್ಮೆಂಟ್ ಕೊಡುತ್ತೆ, ಮತ್ತು ನಮ್ಮ ಸ್ಕಿನ್ ಶೈನಿಂಗ್ ಕೂಡ ಮಾಡುತ್ತೆ. ಮತ್ತು ಈ ಸ್ಕಿನ್ನಲ್ಲಿ ಯಾವುದಾದ್ರೂ ಡಾರ್ಕ್ ಸ್ಪಾಟ್ಸ್ ಇರ್ಬೋದು, ಬೇರೆ ರೀತಿ ಡಾರ್ಕ್ ಸರ್ಕಲ್ ಏನಾದ್ರು ಇದ್ದರೆ ಗ್ಲಿಸರಿನ್ ಯೂಸ್ ಮಾಡೋದ್ರಿಂದ ಅದು ಕೂಡ ರಿಮೂವ್ ಆಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ಮೂರನ್ನೂ ಈ ರೀತಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಕ್ರೀಮ್ ಬರೋ ಥರ ಮಾಡಬೇಕು. ಇಲ್ಲಿ ನೋಡಿ, ನೀಟಾಗಿ ಮಿಕ್ಸ್ ಮಾಡಿ ಈ ರೀತಿ ಕ್ರೀಮ್ ಬರೋ ಥರ ಮಾಡಿ. ನಾನು ಮನೇಲಿ ಯಾವುದೋ ಒಂದು ಡಬ್ಬಿ ಇತ್ತು, ಅದನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಈ ಜೆಲ್ನ ಹಾಕ್ಕೋತಾ ಇದ್ದೀನಿ. ಇದು ನೈಟ್ ಟೈಮ್ ಯೂಸ್ ಮಾಡೋದ್ರಿಂದ ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು. ನಾನು ಮೂರು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ, ನಂಗೆ ತುಂಬ ಇಷ್ಟ ಆಯಿತು ಈ ಕ್ರೀಮು. ಹಾಗೆಯೇ ನೀವು ಡೇ ಕೂಡ ಯೂಸ್ ಮಾಡ್ಬೋದು, ಬಟ್ ನಾನು ಈ ಕ್ರೀಮ್ನ ನೈಟ್ ಟೈಮ್ ಯೂಸ್ ಮಾಡ್ತಿದ್ದೀನಿ. ಬೆಸ್ಟ್ ರಿಸಲ್ಟ್ ಅಂತೂ ಬಂದಿದೆ. ನೀವು ಕೂಡ ಯೂಸ್ ಮಾಡ್ಬೋದು. ಸ್ಕಿನ್ಗೂ ಇರ್ಬೋದು, ಮತ್ತು ಫೇಸ್ಗೂ ಅಪ್ಲೈ ಮಾಡ್ಬೋದು, ಮತ್ತು ನಿಮ್ಮ ಕೈ ಕಾಲಿಗೂ ಕೂಡ ಇದು ಲೋಷನ್ ಥರ ಅಪ್ಲೈ ಮಾಡ್ಬೋದು. ಒಳ್ಳೆ ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು. ಹಾಗೆ ಏನಾದರೂ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ಸ್ ಮತ್ತು ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ನನ್ನ ವೀಡಿಯೋ ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲ thanks ಹೇಳ್ತಿದ್ದೀನಿ. ಬಾಯ್.